ನಮ್ಮ ಸಿನಿಮಾನ ಕರೆಕ್ಟಾಗಿ 3 ತಿಂಗಳಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. 2 ತಿಂಗಳಲ್ಲೇ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಮಳೆ ಬಂದು ಒಂದು 5 ದಿನ ಸ್ಕೆಡ್ಯೂಲು ಕಂಟಿನ್ಯೂಸ್ ಆಗಿ ಮುಂದಕ್ಕೆ ಹೋಗಿದ್ರಿಂದ ಇದು 3ನೇ ತಿಂಗ್ಳಿಗೆ ಬಂದು ನಿಂತ್ಕೋತು. ಇಲ್ಲಾಂದರೆ ಇನ್ನೂ ಬೇಗ ಮುಗಿಸೋ ಪ್ಲ್ಯಾನಲ್ಲಿದ್ದು. ಈಗ ಡಬ್ಬಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಈಗ ಫೈನಲ್ ಎಡಿಟಿಂಗಲ್ಲಿದೆ. ಸೊ ನಾವು ಸಿನಿಮಾನ ಶುರು ಮಾಡಿದಾಗ ಫಸ್ಟು ನಾವು ಸಂತು ಸರು ಮೊದಲನೇ ಅಂದರೆ ಪ್ರೊಡಕ್ಷನ್ ಥರ ಮಾಡಬೇಕು, ಪ್ರಶಾಂತ್ ಸರು ಎಲ್ಲ ಡಿಸೈಡ್ ಮಾಡಿ ಶುರು ಮಾಡಿದಾಗ ನಾವು ಸುಮಾರು ಕತೆಗಳ ಬಗ್ಗೆ ಸುಮಾರು ವಿಷಯಗಳು ಚರ್ಚೆ ಮಾಡ್ತಾ ಮಾಡ್ತಾ ನಾವು ಇದೇ ಕತೆನ ಯಾಕೆ ಪರ್ಟಿಕ್ಯುಲರ್ ಆಗಿ ತೊಗೊಂಡು ಅಂದರೆ, ಯಾವಾಗಲೂ ಸಿನಿಮಾದಲ್ಲಿ ನಮಗೆ ಒಂದು ಸಿಂಗಲ್ ಸ್ಟೋರಿ ಲೈನ್ ಅಂತ ಏನು ಹೇಳುತ್ತೆ ಅದು ಎಕ್ಸೈಟ್ ಮಾಡಬೇಕು. ಸೊ ಅದು ನಮಗೆ ಎಕ್ಸೈಟ್ ಮಾಡಿದ್ರೆ ಜನಕ್ಕೂ ಅಷ್ಟೇ ಎಕ್ಸೈಟಿಂಗ್ ಆಗಿರುತ್ತೆ. ಸೊ ನಮಗೆ ಅಂಥ ಬೆಸ್ಟು ಒಂದು ಸ್ಟೋರಿ ಲೈನ್ ಸಿಕ್ತು. ಹಾಗಾಗಿ ಅದನ್ನು ಇಟ್ಕೊಂಡು ಡೆವಲಪ್ ಮಾಡಿ ಇವತ್ತು ಸಿನಿಮಾನ ಒಂದು ಫಸ್ಟು ಪೇಪರ್ ಮೇಲೆ ನಾವನ್ನು ಅದನ್ನು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಎಲ್ಲ ಡೆವಲಪ್ ಮಾಡಿ ಲಾಕ್ ಮಾಡಿ ಈಗ ಅದು ಹೇಗೆ ಅಂದ್ಕೊಂಡಿದ್ವೋ ಅದೇ 100% ನಾವು ಸ್ಕ್ರೀನ್ ಮೇಲೆ ತಂದಿದ್ದೀವಿ. ತುಂಬ ಚೆನ್ನಾಗಿ ಶೂಟ್ ಆಗಿದೆ. ಈಗ ಮುಂದಿನ ಪ್ರೊಸೆಸ್ಸಲ್ಲಿ ಏನು ಬೆಸ್ಟ್ ಮಾಡಬೇಕು ಅದನ್ನು ಆ ಬೆಸ್ಟ್ ಮಾಡೋ ಪ್ರಕ್ರಿಯೆಯಲ್ಲಿ ಇದ್ದೀವಿ ಈಗ ನಾವು. ಸೊ ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ನಟರೇನಿದ್ದಾರೆ, ನಾವು ಏನು ಕತೆ ಬರಿಬೇಕಾದ್ರೆ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ವು, ಅದಕ್ಕೆ ಆಪ್ಟ್ ಆಗಿರೋರೆಲ್ಲ ಸಿಕ್ಕಿದ್ದಾರೆ. ರಕ್ಷಿತ್ ಕಾಪು, ಚೇತನ್ ದುರ್ಗಾ, ಸುದರ್ಶನ್, ಅನುಷಾ, ಸಂಜನಾ ದಾಸ್, ರಕ್ಷಿತ್ ಎಲ್ಲ. ರಕ್ಷಿತ್ ನಮ್ಮ ಜೊತೆ ಮುಂಚೆಯಿಂದ ಕತೆ ಪ್ರೊಸೆಸಿಂಗಲ್ಲಿಂದನೂ ಫಸ್ಟೇ ಇದ್ದಿದ್ರಿಂದ ಸೊ ಎಲ್ಲರೂ ಆ ಕತೆ ಆ ಕ್ಯಾರೆಕ್ಟರ್ಗೆ ಏನು ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅದಕ್ಕೆ 100% ಕೊಟ್ಟಿದ್ದಾರೆ. ಎಲ್ಲರೂ ಆ ಪಾತ್ರವಾಗಿ ಎಳೆದಿದ್ದಾರೆ. ಸ್ಕ್ರೀನ್ ಮೇಲೆ ನೋಡಬೇಕಾದ್ರೆ ಇಲ್ಲಿ ಯಾರು ಅಂದರೆ ಇಬ್ಬರು ಒಂದೇ ಥರ ಆ್ಯಕ್ಟ್ ಮಾಡ್ತಿದ್ದಾರೆ ಅಥವಾ ಇವ್ರು ಇವರಾಗಿದ್ದಾರೆ ಅಂತ ಅನ್ಸಲ್ಲ. ಎಲ್ಲರೂ ಆ ಪಾತ್ರವಾಗಿರ್ತಾರೆ. ಮತ್ತು ಮಾಡ್ತಿರೋ ಅಷ್ಟು ಜನ ಕ್ಯಾರೆಕ್ಟರ್ಸು ಅಷ್ಟು ವಿಭಿನ್ನಾಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಾರೆ. ಸೊ ಎಲ್ಲ ಕ್ಯಾರೆಕ್ಟರ್ಸು ಈಗ ಹೀರೋ ಫ್ರೆಂಡ್ಸ್ ಅಂತ ಆಗಲಿ ಅವರು ಇವರಾಗಲಿ ಹಿಂಗೆ ಬಂದು ಹಂಗೆ ಹೋಗೋ ಥರದವರು, ಸೆಕೆಂಡ್ ಆರ್ಟಿಸ್ಟ್ ಥರದವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ತಲೆಯಲ್ಲೂ ಅವರ ಕ್ಯಾರೆಕ್ಟರು ಅವರ ವ್ಯಕ್ತಿತ್ವ ಇಳಿದಿರುತ್ತೆ. ಪ್ರತಿಯೊಂದು ಕ್ಯಾರೆಕ್ಟರ್ ಬಗ್ಗೆನೂ ಸಿನಿಮಾ ನೋಡ್ಕೊಂಡು ಹೋದ್ಮೇಲೆ ಜನ ಮಾತಾಡ್ತಾರೆ. ಸೊ ಆ ಥರ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾನೂ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ನಮಗೆ ಇದು 100% ಹಿಂಗೆ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದು ಸಂತು ಸರು ಮತ್ತು ಪ್ರಶಾಂತ್ ಸರು. ಪ್ರತಿಯೊಂದು ಸಿಚುವೇಶನಲ್ಲೂ ಜೊತೆಗೆ ನಿಂತು ಏನಾದ್ರು ಪ್ರಾಬ್ಲಮ್ ಆದಾಗಲಿ ಅಥವಾ ಇನ್ನೊಂದೇನೋ ಬೇಕಾದಾಗಲಿ ಪ್ರತಿಯೊಂದರಲ್ಲೂ ನಿಂತು ಗೈಡ್ ಮಾಡಿ ಪ್ರತಿದಿನ ಸೆಟ್ಟಲ್ಲೇ ಇರೋರು. ನಾನು ಪ್ರಶಾಂತ್ ಸರು ಅಂದರೆ ಒಬ್ಬರು ನಿರ್ಮಾಪಕರಾಗಿ ಅವರು ಪ್ರತಿದಿನ ಪ್ರತಿಕ್ಷಣ ಕ್ಯಾಮ್ರಾ ಹಿಂದೆ ಇರೋ ಅಗತ್ಯ ಇಲ್ಲ, ಬಟ್ ಅವರು ನಮ್ಮ ಜೊತೆನೇ ಇದ್ದು ಮಾನಿಟ್ರಿಂದ ಇದ್ದು ಅದೆಂಗೆ ಇದೆಂಗೆ ಇದೇನು ಮಾಡೋಕ್ಕೆ ಪ್ರತಿಯೊಂದರಲ್ಲೂ ಅವರು ಇನ್ವಾಲ್ವ್ ಆಗಿ ಎಲ್ಲಾನು ತಿಳ್ಕೊತಾ ಇದ್ರು, ಜೊತೆಗೆ ಸಪೋರ್ಟಿವ್ ಆಗಿದ್ರು. ತುಂಬ ಡೈರೆಕ್ಟರ್ ಫ್ರೆಂಡ್ಲಿ ಪ್ರೊಡ್ಯೂಸರ್ಸು ನನಗೆ ನನ್ನ ಮೊದಲನೇ ಸಿನಿಮಾದಲ್ಲೇ ಸಿಕ್ಕಿ ನನಗೆ ಈ ಥರ ಸಪೋರ್ಟ್ ಮಾಡ್ತಿರೋದಕ್ಕೆ. ಆಮೇಲೆ ಏನೋ ಒಂದು ಹೊಸ ಸಿನಿಮಾ ಅಂತ ಮಾಡೋಕ್ಕೆ ಹೋದಾಗ ನಿರ್ದೇಶಕ ಅವನು ಥಾಟ್ಸ್ ಏನು ತೊಗೊಂಬರ್ತಾನೆ, ಹೋಗ್ತಾ ಹೋಗ್ತಾ ಜರ್ನಿನಲ್ಲಿ ಪ್ರೊಸೆಸ್ಸಲ್ಲಿ ಒಂದಷ್ಟು ಥಾಟ್ಸ್ಗಳು ಇಂಪ್ಲಿಮೆಂಟ್ ಆಗಿ ಆಗಿ ಹೋಗ್ತಾ ಆ ಸೋಲ್ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನನಗೆ ಈ ಸ್ಕ್ರೀನ್ ಪ್ಲೇ ಬರೆಯೋಕ್ಕೆ ಶುರು ಮಾಡಿದಾಗ ಏನು ಕತೆ ಅನ್ಕೊಂಡಿದ್ನೋ ಅದನ್ನು ತೆರೆ ಮೇಲೆ ತರೋವರೆಗೂ ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ನೀವೇನು ಅನ್ಕೊಂಡಿದ್ದೀರಾ ಮಾಡಿ ಅಂತ ಹೇಳಿ ಸಪೋರ್ಟಿವ್ ಆಗಿ ಎಲ್ಲರೂ ಚೆನ್ನಾಗಿ ಎನ್ಕರೇಜ್ ಮಾಡಿದ್ದಾರೆ. ಅದ್ರ ಜೊತೆಗೆ ನನಗೆ ಶಶಿಕುಮಾರ್ ಸರ್ ಜೊತೆ ನಾನು ಒಬ್ಬ ಮೊದಲನೇ ನಿರ್ದೇಶಕನಾಗಿ ಅಂತ ಲೆಜೆಂಡ್ರಿ ಆ್ಯಕ್ಟರ್ ಜೊತೆ ಮೊದಲನೇ ಸಿನಿಮಾದಲ್ಲಿ ನಾನು ಅವರಿಗೆ ಆ್ಯಕ್ಷನ್ ಹೇಳುವಂಥ ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಅವರ ಕ್ಯಾರೆಕ್ಟರು ನೀವು ಇಷ್ಟು ದಿನ ಏನು ಒಂದು ಶಶಿಕುಮಾರ್ ಸರ್ನ ಇಷ್ಟು ದಿನ ಒಂದು ಏನು ಇಮೇಜಲ್ಲಿ ನೋಡಿದ್ದೀರಾ, ಅದ್ರ ಜೊತೆಗೆ ಇದರಲ್ಲಿ ಒಂದು ಅವರ ಕ್ಯಾರೆಕ್ಟರ್ಗೊಂದು ಹೊಸ ಶೇಡ್ ಇದೆ. ಭಾವನಾತ್ಮಕವಾಗಿ ಅವರು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಾರೆ. ಸೊ ಅವರ ಕ್ಯಾರೆಕ್ಟರ್ ನೆನಪಲ್ಲಿ ಉಳಿಯುತ್ತೆ. ಹೀರೋ ನಮ್ಮ ರಕ್ಷಿತ್ ಅವರ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ಎಮೋಷನಲ್ ಆಗಿ ಎಲ್ರಿಗೂ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟ್ರು. ನಮ್ಮ ಮನೆ ಅಪ್ಪಂದ್ರೆ ಹೇಗಿರ್ತಾರೆ ಆ ರೀತಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಅದ್ಭುತವಾಗಿ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಇನ್ನು ಮುಂದಕ್ಕೆ ಅದನ್ನು ಬೆಸ್ಟ್ ಮಾಡಿ ನಿಮ್ಮ ಮುಂದೆ ಆದಷ್ಟು ಬೇಗ ತಂದಿಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀವಿ. ತಂದಿಟ್ಟ ಮೇಲೆ ಅದನ್ನೆಲ್ಲ ಗೆಲ್ಸೋ ಸಪೋರ್ಟು ಮತ್ತು ಜವಾಬ್ದಾರಿ ನಿಮ್ಮ ಕೈಲಿದೆ. ನೀವು ಇದೇ ಥರ ಸಪೋರ್ಟಿವ್ ಆಗಿ ನಿಂತು ನಮ್ಗೆ ಮುಂದಕ್ಕೆ ಸಿನಿಮಾನ ನಮಗೆ ಗೆಲ್ಸ್ಕೊಡ್ಬೇಕು. Thank you very much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.